ಎಲ್ಲರೂ ಹೇಗಿದ್ದೀರಾ? ನನ್ನ ಹಿತೈಷಿಗಳೆಲ್ಲ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನು ಇವತ್ತು ನಿಮ್ಗೆ back boat neck, front normal neck blouse design ತೋರ್ಸಾತೀನಿ ನೋಡಿರಿ. ನಾನು ಈ ಥರ ಡಿಸೈನ್ ಮಾಡಿದ್ದೇನೆ. ಬ್ಯಾಕ್ ಈ ಥರ ಬೋಟ್ ನೆಕ್ ಡಿಸೈನ್ ಇದೆ, ಈ ಥರ ಮಾಡಿದ್ದೇನೆ. ಫ್ರಂಟ್ ನಾರ್ಮಲ್ ನೆಕ್ ಇದೆ. ಸ್ಲೀವ್ ಈ ಥರ ಶೋಲ್ಡ್ರ್ ಪಪ್ ಇಟ್ಟಿದ್ದೇನೆ ಇದಕ್ಕೆ. ಈ ಥರ ಶೋಲ್ಡ್ರ್ ಇದು ಪಪ್ ಇದೆ. ಈ ಥರ ಡಿಸೈನ್ ಮಾಡಿದ್ದೇನೆ. ಇದು ಕೂಡ ಫ್ರಂಟ್ ನಾರ್ಮಲ್ ನೆಕ್, ಇದು front normal neck, shoulder back boat neck ಇದು. ಈ ಥರ ಇದು ಬ್ಲೌಸಲ್ಲಿ ಆಲ್ರೆಡಿ ಡಿಸೈನ್ ಬಂದೈತಿ ಇದು. ಈ ಥರ ಸ್ಲೀವ್ ಬಂದೈತಿ ಇದು. ಇದು ಬ್ಯಾಕ್ ಬೋಟ್ ನೆಕ್ ಬ್ಲೌಸ್ ಇದು. ಇದು ಕೂಡ
ಏನ್ ಬರ್ಬೇಕು ಮಮ್ಮಿ?
ಇದು ಬ್ಯಾಕ್, ಇದು ಬೋಟ್ ನೆಕ್ blouse design.
41.
ಇದು back boat neck blouse design ಈ ಥರ ಡಿಸೈನ್ ಮಾಡಿದ್ದೇನೆ.
41.
ಈ ಥರ ಒಂದು ಲೇಸ್ ಕೊಟ್ಟಿದ್ದೇನೆ ಔಟ್ಲೈನ್. ಇದು ಕೂಡ back boat neck, front normal ರೀ, ನಾರ್ಮಲ್ ನೆಕ್ ಇದೆ. ಇದಕ್ಕೂ ಈ ಥರ ಶೋಲ್ಡರ್ ಪಪ್ ಸ್ಲೀವನ್ನು ಇಟ್ಟಿದ್ದೇನೆ ನೋಡಿರಿ. ಈ ಥರ ತುಂಬ ಚೆನ್ನಾಗಿ ಕಾಣ್ತೈತಿ. ಈ ಸದ್ಯ ಇವು ಟ್ರೈನಿಂಗ್ ಅದಾವೆ ಈ ಥರ ಬ್ಲೌಸ್. ನಾನು ಈ ಬ್ಲೌಸಿಗೆ ಅಮೌಂಟ್ 250 ತೊಗೊತೇನೆ. ನಮ್ಮ ಹಳ್ಳಿಗಳಲ್ಲಿ ಇಷ್ಟೇ, ಜಾಸ್ತಿ ಕೊಡೋದಿಲ್ಲ. ಸಿಟಿಯಲ್ಲಾದ್ರೆ 500 600 ತೊಗೋತಾರೆ. ಬಟ್ ನಮ್ಮ ಹಳ್ಳ್ಯಾಗ ಇದಕ್ಕೆ ಅಮೌಂಟು 250 ತೊಗೋತೇನೆ ನಾನು ಇದಕ್ಕೆ. ಇದು ನಾರ್ಮಲ್ ಬ್ಲೌಸೇ ಇದು, ನಾರ್ಮಲ್ ನೆಕ್ಕಿಂದ. ಇದು ಈ ಥರ ಫ್ರಂಟ್ ಈ ಥರ ಡಿಸೈನ್ ಐತಿ, ಬ್ಯಾಕ್ ಈ ಥರ ಡಿಸೈನ್ ಮಾಡಿದ್ದೇನೆ ಇದಕ್ಕೆ. ಅದು ಬಾರ್ಡ್ರ್ ಬಂದಿತ್ತು ಇದ್ರೊಳಗಿಂದ. ಈ ಬಾರ್ಡರ್ನ ಈ ಥರ ಡಿಸೈನ್ ಮಾಡಿ, ಈ ಥರ ಡಿಸೈನ್ ಮಾಡಿ, ಈ ಥರ ಇದಕ್ಕೆ ಲೇಸ್ ಈ ಥರ ಡಿಸೈನ್ ಮಾಡಿದ್ದೇನೆ, ಪ್ಯಾಚ್ ವರ್ಕ್ ಡಿಸೈನ್ ಇದು. ಮತ್ತು ಇದನ್ನು ಸ್ಲೀವು ಈ ಥರ ಪಪ್ ಸ್ಲೀವ್ ಅಂತಾರೆ ಇದಕ್ಕಿನ್ನ. ಈ ಥರ ಪಪ್ ಸ್ಲೀವ್ ಮಾಡೇನಿ, ಈ ಥರ ಸ್ಲೀವ್ ಕೊಟ್ಟಿದ್ದೇನೆ ನೋಡಿರಿ ಇದಕ್ಕೆ. ಈ ಥರ ಪಪ್ ಸ್ಲೀವ್ ಮಾಡಿದ್ದೇನೆ ಇದಕ್ಕೆ ನೋಡಿರಿ. ಈ ಥರ ಪಪ್ ಸ್ಲೀವನ್ನು ಮಾಡಿದ್ದೇನೆ ಇದಕ್ಕೆ. ತುಂಬ ಚೆನ್ನಾಗಿ ಕಾಣ್ತಾ ಹಾಕ್ಕೊಂಡ್ರಿವೆ. ಇದಕ್ಕೂ ಕೂಡ 250 ತೊಗೊಂಡಿದ್ದೇನೆ ನಾನು. ಈ ಥರ ಡೋರಿ ಮಾಡಿದ್ದೇನೆ ಅವಕ್ಕೆ. ನಾನು ಹೆರಿಗೆ ಮಾಡಿ ಈ ಥರ ಡೋರಿ ಮಾಡಿದ್ದೇನೆ. ಇದು ಒಂದು ಬ್ಲೌಸು, ಇದಕ್ಕೂ ಕೂಡ 250ನೇ ಅಮೌಂಟು.
ನಾರ್ಮಲ್ ಈ ಥರ ರೌಂಡ್ ನೆಕ್ ಬಂದೈತಿ ಇದು. ಇದಕ್ಕೊಂದು ಲೇಸ್ ಕೊಟ್ಟಿದ್ದೀನಿ ರೌಂಡ್ ನೆಕ್ಕಿಗೆ. ಇದನ್ನು ಸ್ಲೀವ್ ಈ ಥರ ಡಿಸೈನ್ ಮಾಡಿದ್ದೀನಿ ನೋಡಿ.
ಅಕ್ಕ, ನಿಮ್ ಪ್ಯಾಡು.
ಈ ಥರ ಡಿಸೈನ್ ಮಾಡಿದ್ದೀನಿ ಸ್ಲೀವ್. ಬ್ಯಾಕ್ ಇದರ ಕಾಂಬಿನೇಷನ್ ಆಗಿ, ಅಂದರೆ ಬ್ಯಾಗ್ ಈ ಥರ ಕಿಟಕಿ ಕೊಳ್ಳ ಅಂತಾರೆ ಇದನ್ನ. ಈ ಟೈಪ್ ಡಿಸೈನಿಗೆ ಈ ಥರ ಸ್ಲೀವು ಮಾಡಿದ್ದೇನೆ. ಇದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾವೆ. ಆದರೆ ನಮ್ಮ ಹಳ್ಳಿಯಲ್ಲಿ ಜಾಸ್ತಿ ಏನು ದುಡ್ಡು ಕೊಡೋದಿಲ್ಲ ಇದಕ್ಕೆ. ಸಿಟಿ ಒಳಗೆ ಅಂದರೆ ಜಾಸ್ತಿ ಇದು ಐತಿ. ನಮ್ದು ಹಳ್ಳಿ ಎಲ್ಲ, ಹಳ್ಳಿಯಾಗಿ ಒಂದು 250 ತೊಗೋತೀನಿ ಇದಕ್ಕೆ. ಇದು ಕೂಡ ಇದು front normal neck, normal neck ಇದೆ. ಇದು ಸಾದಾ ಒಂದು ಪ್ಲೇನ್ ಸೀರೆ ಒಳಗಿಂದ ಬ್ಲೌಸ್ ಇದು, ಸಿಂಪಲ್ ಸ್ಮೂತ್ ಸ್ಯಾರಿ ಒಳಗಿಂದ. ಬ್ಯಾಕ್ ಬೋಟ್ ನೆಕ್ ಇದು, back boat neck, front normal neck. ಇದು ಸಾದಾ ಪ್ಲೇನ್ ಸೀರೆ ಒಳಗಿಂದ ಇದು. ಇದು ಓನ್ಲಿ 150 ಇದು. ಇದಕ್ಕೂ ಕೂಡ 150 ಬ್ಲೌಸ್ಗೆ ಅಮೌಂಟ್. ಇದು ಕೂಡ 150. ಈ ಬ್ಲೌಸಿನ ಅಮೌಂಟ್, ಈ ಬ್ಲೌಸಿಗೆ ಅಮೌಂಟನ್ನ ನಾವು 250 ತೊಗೊಂಡಿದ್ದೇನೆ. ಇದು ತುಂಬ ಹೊಲಿಯೋದು ತುಂಬ ಟಫ್ ಇವು, ಆದರೂ ಕೂಡ ನಾವು ಟ್ರೈ ಮಾಡ್ತೀನಿ, ಹೊಲಿತೀನಿ ನೋಡಿ. ಈ ಥರ ಸ್ಲೀವು ಈ ಥರ ಇದೆಲ್ಲ ಇಟ್ಟಿದ್ದೀನಿ. ಇದಕ್ಕೆ 250 ತೊಗೊಂಡಿದ್ದೀನಿ ನಾನು ಅಮೌಂಟ್. ನೋಡಿರಿ, ಯಾರೆಲ್ಲ ನಮ್ಮ ವಿಡಿಯೋನ ನೋಡಾಕತ್ತೀರಿ, ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಇಷ್ಟೊತ್ತನ ನನ್ನೆಲ್ಲ ವಿಡಿಯೋ ನೋಡಿದ್ದಕ್ಕೆ thank you, thank you for watching.